ಮತ್ತು ನನ್ನ ಮಗಳನ್ನ ನಾನು UK ಕಳಿಸ್ಬೇಕಾಗಿತ್ತು ಓದಲಿಕ್ಕೆ. ತುಂಬ ಆರ್ಥಿಕ ಸಮಸ್ಯೆ ಇತ್ತು. ಅದಕ್ಕೆ ಯಾವುದೇ ಅಡ್ಡ ಬರದೇ ಇದ್ದರೆ ನಾನು ಪೂಜೆ ಮಾಡ್ತೀನಮ್ಮ ಅಂದ್ಕೊಂಡೆ, ಆಯಿತು. ಹಂಗಾಗಿ ಮತ್ತೆ ನಾವು ಬಂದ್ವಿ.
ಹೇ ಗೈಸ್, ಎಲ್ಲರೂ ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಹೇಳ್ಕೊಳ್ತೇನೆ. Sidhu Talks ಅಲ್ಲಿ ನಿಮ್ಮೆಲ್ರಿಗೂ ಸ್ವಾಗತ. ಗೈಸ್, ನಾನಿವತ್ತು ತಾವರ್ಕೆರೆಗೆ ಬಂದಿದ್ದೀನಿ ಗೈಸ್, bhadrakali ಅಮ್ಮನವರ ಸನ್ನಿಧಾನಕ್ಕೆ ಬಂದಿದ್ದೀನಿ. ಇವತ್ತಿನ ವಿಶೇಷ ಏನಂದ್ರೆ, ಅಮ್ಮನ ಎಲ್ಲಿ ಸಿಕ್ಕಿದ್ಲು ಆ ಅಮ್ಮನು ಅಲ್ಲಿಗೆ ಹೋಗಿದ್ದಾರೆ ಪೂಜೆ ಮಾಡೋಕ್ಕೆ. ಯಾಕಂದ್ರೆ ಅಮ್ಮನು ಶ್ರೀರಂಗಪಟ್ಟಣದಲ್ಲಿ ಸಿಕ್ಕಿದ್ರಂತೆ, ಅದಕ್ಕಾಗಿ ಅಲ್ಲಿಗೆ ಹೋಗಿ ಪೂಜೆ ಮಾಡಿಸ್ಕೊಂಡು ಬರುವಂತಹ ಒಂದು ವಿಶೇಷ ಇವತ್ತು, ಬಹಳ ವಿಶೇಷ. 108 ಕಳಶಗಳಿಂದ ಅಮ್ಮನವರ ಕುಂಭಾಭಿಷೇಕ ಮಾಡ್ತಾರೆ. ಅದಕ್ಕಾಗಿ ಇವತ್ತು ಬಹಳ ವಿಶೇಷವಾಗಿತ್ತೆ ವಿಡಿಯೋ. ಗೈಸ್, ನೀವು ಮಿಸ್ ಮಾಡಬೇಡಿ, ಕೊನೆ ತನಕ ನೋಡಿ. ಯಾಕಂದರೆ ನೀವು ಆ ವಿಶೇಷತೆಗಳನ್ನು ನೋಡಿದ್ರೆ ಎರಡು ಕಣ್ಣು ಸಾಲಲ್ಲ. ಇವಾಗ ಅಮ್ಮನವ್ರ ದರ್ಶನ ಮಾಡಿಸ್ತೀನಿ. ಮೊದಲು ನಾವು ಶ್ರೀರಂಗಪಟ್ಟಣಕ್ಕೆ ಹೋಗೋಣ, ಆಮೇಲೆ bhadrakali ಅಮ್ಮನವರ ಸನ್ನಿಧಾನ ತಾವರ್ಕೆರೆಯಲ್ಲಿ ನಿಮಗೆ ದರ್ಶನ ಕೊಡಿಸ್ತೀನಿ ಗೈಸ್. ಬನ್ನಿ, ಇವಾಗ ಸನ್ನಿಧಾನ ಕಡೆ ಹೋಗಿ ಮೊದಲು ಶ್ರೀರಂಗಪಟ್ಟಣಕ್ಕೆ ಹೋಗಿ ಆಮೇಲೆ ನಾವು bhadrakali ಅಮ್ಮನವರ ಸನ್ನಿಧಾನಕ್ಕೆ ಹೋಗೋಣ ಬನ್ನಿ. ಎಲ್ಲ ಕೆರೆ ನೋಡ್ತಾ ಇದ್ದೀರಾ, ಸೂಪರ್ವಾಗಿದೆ.
ನಾವೆಲ್ಲ ಪುಣ್ಯ ಮಾಡಿರಬೇಕು. ಶ್ರೀರಂಗಪಟ್ಟಣದಲ್ಲಿ ಅಮ್ಮನವರಿಗೆ ಅಭಿಷೇಕ ಮಾಡಿಸ್ತಾ ಇದ್ದಾರೆ ನೋಡಿ. ನೀವು ನೀರಲ್ಲಿ ಅಂದರೆ ಹರಿಯುವ ನೀರಲ್ಲಿ ಗಂಗೆಯಲ್ಲಿ ಸ್ನಾನ ಮಾಡಿಸಿ ಅಮ್ಮನವರಿಗೆ 15 ವರ್ಷಗಳ ಸಮಯವಾಗಿದೆ. ಅದಕ್ಕಾಗಿ ಒಂದು ಸರಿ ನಾಗರಾಜ ಶಾಸ್ತ್ರಿಗಳಲ್ಲಿ ಕರ್ಕೊಂಡೋಗಿ ಅಮ್ಮನವ್ರನ್ನ ಗಂಗೆ ಸ್ನಾನ ಮಾಡಿಸಿ 108 ಬಿಂದಿಗೆಗಳಲ್ಲಿ ಕುಂಭಾಭಿಷೇಕ ಮಾಡೋದಕ್ಕೆ ಮತ್ತೆ ತಾವರೆಕೆರೆ bhadrakali ಅಮ್ಮನವರ ಸನ್ನಿಧಾನ ಅಂದರೆ ಅಲ್ಲಿ ಬಂದು ಕುಂಭಾಭಿಷೇಕ ಮಾಡ್ತಾರೆ. ಅಷ್ಟೊಂದು ಅದ್ಭುತವಾಗಿರುವಂತಹ ಅಮ್ಮನವರು ನಮ್ಮ ಕಷ್ಟಗಳಂತೂ ಕನ್ಫರ್ಮ್ ಆಗಿ ಕಾಪಾಡ್ತಾರೆ. ಗೈಸ್, ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, 4 ಜನಕ್ಕೆ ತಿಳಿಸಿ ಅಮ್ಮನವರ ಸನ್ನಿಧಾನ ಇಲ್ಲಿದೆ ಅಂತ. ಇನ್ನೂ ಮುಂದಕ್ಕೆ ಏನೇನಿದೆ ನಾಗರಾಜ ಶಾಸ್ತ್ರಿಗಳು ಭಾಳ ವಿಶೇಷವಾಗಿ ಮಾತಾಡಿದ್ದಾರೆ, ಅದನ್ನು ಕೇಳಿ ಗೈಸ್. ನಿಮ್ಮ ಜೀವನದಲ್ಲಿ ಒಳ್ಳೆಯದಾಗುತ್ತೆ. ನನ್ನ ಜೀವನದಲ್ಲಿ ಸಹ ಒಳ್ಳೇದಾಗ್ತಾನೇ ಇದೆ. ಯಾಕಂದರೆ ನಾನು ವಿಡಿಯೋ ಮಾಡ್ತೀನಿ ಅಂದರೆ ನಿಮಗೆಲ್ಲ ಗೊತ್ತಿರ್ಬೋದು, ನಾನು ಯಾವಾಗಲೂ ಒಂದೇ ಮಾತು ಹೇಳೋದು ನಿಮಗೆ, ಪ್ರತಿಯೊಂದು ಸಮಸ್ಯೆಗೆ ಪರಿಹಾರ ಅಮ್ಮನು ನೀಡೇ ನೀಡ್ತಾಳೆ. ಆ ಒಂದು ನಂಬಿಕೆ ಇಟ್ಕೊಂಡವರಿಗೆ ಜಯವಂತೂ ಖಂಡಿತ, ಅವರ ಕಷ್ಟಕ್ಕೆ ಪರಿಹಾರ ಮಾತ್ರ ಖಚಿತವಾಗಿ ಸಿಗೇ ಸಿಗುತ್ತೆ ಗೈಸ್. ಇನ್ನು ಮುಂದಕ್ಕೆ ಏನೇನಿದೆ ಎಲ್ಲ ನೋಡ್ತೀನಿ. ಈ ವಿಡಿಯೋ ಏನಾದರೂ ಇಷ್ಟ ಆದರೆ ನಿಮಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, 4 ಜನಕ್ಕೆ ತಿಳಿಸಿ. ಜೈ bhadrakali ಅಂತ ಕಮೆಂಟ್ ಬಾಕ್ಸಲ್ಲಿ ಹಾಕಿ. ಭಗವಂತನು ನಮ್ಮ ಜೊತೆಯಲ್ಲಿ ಯಾವಾಗಲೂ ಇರ್ತಾನೆ.
ನಮಸ್ಕಾರ.
ನಮಸ್ಕಾರ.
ಎಲ್ಲಿಂದ ಬಂದಿದ್ದೀರಾ?
ನಾವು ನೆಲಮಂಗಲದಿಂದ ಬಂದಿದ್ದೀವಿ.
ನೆಲಮಂಗಲದಿಂದ ಬಂದಿದ್ದೀರಾ?
ಹೌದು,
ಎಷ್ಟನೇ ವಾರಮ್ಮ?
ನಾವು ಅಲ್ಲೇ ಒಂದು ವರ್ಷದಿಂದ ಬರ್ತಾ ಇದ್ದೀವಿ ಸರ್.
ಹೌದಾ? ಏನು ಸಮಸ್ಯೆ ಇತ್ತಮ್ಮ?
ಒಂದು ವರ್ಷ. ನಮಗೆ ಸ್ವಲ್ಪ ಆರೋಗ್ಯದ ಸಮಸ್ಯೆ ಇತ್ತು.
ಹಾಂ ಹಾಂ
ಎಲ್ಲ ಥರದ್ರಲ್ಲೂ ಒಳ್ಳೇದಾಗಿದೆ. ಬೂದ್ಗುಂಬಳಕಾಯಿ ದೀಪ ಹಚ್ಚಕ್ಕೆ ಹೇಳಿದ್ರು, 500 ಹಚ್ಚಿದ್ವಿ.
ಹಾಂ.
ಸಮಸ್ಯೆ ನಿಜ ಒಳ್ಳೇದಾಗಿದೆ ಸರ್.
ನಿಜವಾಗ್ಲೂ ಒಳ್ಳೇದಾಗಿದೆ? ಹೌದಾ?
ಒಳ್ಳೇದಾಗಿದೆ ಅಂತ ಕೆಲವು ಬರ್ತಾ ಇರೋದು.
ಹಾಂ, ಅದೇ ಆ್ಯಕ್ಚುಲಿ ಏನಂದರೆ ಸಮಸ್ಯೆಗಳಿದ್ದರೂ ಒಳ್ಳೇದಾದರೆ ಮಾತ್ರ ಬರ್ತಾರೆ, ಅದಕ್ಕಾಗಿ ಕೇಳ್ತಾ ಇದ್ದೀನಿ.
ಹಾಂ, ಇಲ್ಲ, ಒಳ್ಳೇದಾಗಿದೆ, ನಾವು ಖಂಡಿತ ಬರ್ತಾ ಇದ್ದೀವಿ.
ಹ್ಞೂ ಹ್ಞೂ.
ಕುಂಬಳಕಾಯಿ ದೀಪ 3 ವಾರ ಹಚ್ಚಕ್ಕೆ ಹೇಳಿದ್ರು, 4ನೇ ವಾರ ಬೆಲ್ದಾರ್ತಿ.
ಹಾಂ, ರಿಸಲ್ಟ್ ಯಾವಾಗ ಸಿಕ್ತು ನಿಮಗೆ?
ನಮಗೆ 5 ವಾರ ಫುಲ್ ಕಂಪ್ಲೀಟ್ ಆಗೋದಕ್ಕಿಂತ ಮುಂಚೆನೇ ಸಿಕ್ತು, 3ನೇ ವಾರದಲ್ಲೇ ಸಿಕ್ತು.
ಆರೋಗ್ಯದಲ್ಲಿ ಏನು ಸಮಸ್ಯೆ ಇತ್ತಮ್ಮ?
ಆರೋಗ್ಯದಲ್ಲಿ ಅಂದರೆ ಸ್ವಲ್ಪ ಹೊಟ್ಟೆ ನೋವು ಆ ಥರ ಎಲ್ಲ ಬರ್ತಾಯಿತ್ತು.
ಹ್ಞೂ ಹ್ಞೂ.
ನಮಗೆ ಯಾರೋ ಹೇಳಿದರು, ಆಮೇಲೆ ಯೂಟ್ಯೂಬಲ್ಲಿ ನೋಡಿದ್ವಿ, ಹಾಗಾಗಿ ಬಂದ್ವಿ.
ಹಾಂ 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 ಹಾಂ.
ಬಂದು 500ನೆಲ್ಲ ಮೀಟ್ ಮಾಡಿದ್ದಕ್ಕೆ ಅವರು ದೀಪ ಹಚ್ಚಮ್ಮ ಎಲ್ಲ ಒಳ್ಳೇದಾಗುತ್ತೆ ಅಂತ ಹೇಳಿದ್ರು.
ಹ್ಞೂ ಹ್ಞೂ.
ಹಚ್ಚಿದ್ವಿ, ಎಲ್ಲ ಕ್ಲಿಯರ್ ಆಗಿದೆ ಸರ್.
ಎಲ್ಲ ಕ್ಲಿಯರ್ ಆಯಿತು. ಬರೋ ಜನಗಳಿಗೆ ಏನು ಹೇಳ್ತೀರಾ ನೀವು?
ಎಲ್ಲ ಒಳ್ಳೇದಾಗುತ್ತೆ ಬನ್ನಿ ಅಂತಲೇ ಹೇಳ್ತೀನಿ.
ಖಂಡಿತವಾಗಿ 100% ಹೇಳ್ತಾ ಇದ್ದೀರಾ, ಒಳ್ಳೇದಾಗುತ್ತೆ.
ಖಂಡಿತ 100% ಆಗುತ್ತೆ ಸರ್.
ಓಕೆ, thank you, ಧನ್ಯವಾದಮ್ಮ.
Thank you.
ಸಾವಿರಾರು ಭಕ್ತಾದಿಗಳು ಇವತ್ತಿನ ದಿನ ಇಲ್ಲಿ ಆಗಮಿಸಿದ್ದಾರೆ. ಅಮ್ಮನವರ ಸೇವೆಯಲ್ಲಿ ನಿಂತ್ಕೊಂಡು ಬಹಳ ಅದ್ಭುತವಾಗಿತ್ತು ಗೈಸ್. ನನಗಂತೂ ಮೈಯೆಲ್ಲ ಜುಮ್ ಅನ್ನಿಸ್ತು. ಅಲ್ಲಿರೋರ್ಗೂ ಹಂಗೆ ಅನಿಸಿರ್ಬೋದು ಏನೋ ನನಗೆ ಗೊತ್ತಿಲ್ಲ. ಅಷ್ಟೊಂದು ಅದ್ಭುತವಾಗಿ ಅಮ್ಮನವರ ಅಭಿಷೇಕ ಎಲ್ಲ ಅವರು ಆಶೀರ್ವಾದ ಕೊಟ್ಟು ತಾಯಿ ಬಂದ ಭಕ್ತಾದಿಗಳ ಕಷ್ಟ ಪರಿಹಾರ ಮಾಡೋದಂದ್ರೆ ಎಷ್ಟೋ ದೊಡ್ಡ ಮಾತು ಗೈಸ್. ದೇವರೇ ಎಲ್ಲ ಅಂತ ನಂಬಿರೋರಿಗೆ ಕೈಯಂತೂ ಬಿಡಲ್ಲ ಕನ್ಫರ್ಮ್ ಆಗಿ. ಭದ್ರಕಾಳಿ ಅಮ್ಮನವರು ಯಾವಾಗೂ ಈ ಕ್ಷೇತ್ರದಲ್ಲಿ ನೆಲೆಸಿದ್ದಾರೆ. ಬಂದ ಭಕ್ತಾದಿಗಳಿಗೂ ಅವ್ರ ಕಷ್ಟ ಕೇಳಿದರೆ ಸಾಕು, ಅವ್ರ ಕಷ್ಟಗಳು ಪರಿಹಾರ ಮಾಡ್ತಾರೆ ಗೈಸ್. ಎಲ್ಲವನ್ನು ನಾನು ತೋರಿಸ್ತಾ ಹೋಗ್ತೀನಿ. ಅಭಿಷೇಕ ಅಂದರೆ ಒಂದು ಅಭಿಷೇಕದಲ್ಲಿ ಭಾಗವಹಿಸಿ ನಮ್ಮ ಏನೇ ಪಾಪಗಳು ನಾವು ಮಾಡಿದ್ರೆ ಸಹ ಇಲ್ಲಿ ಅಮ್ಮನವರಿಗೆ ಕಳಶದಲ್ಲಿ ಆ 108 ಕುಂಭ ಅಭಿಷೇಕ ಮಾಡುವಾಗ ಅಮ್ಮನ ಹತ್ರ ಬೇಡ್ಕೊಂಡ್ರೆ ಆ ಕಷ್ಟಗಳೆಲ್ಲ ಪರಿಹಾರ ಆಗ್ತಂತ ಸ್ವಾಮಿಗಳು ಸಹ ಹೇಳ್ತಾರೆ. ಬಹಳ ಅದ್ಭುತವಾಗಿತ್ತು ಗೈಸ್. ಈ ವಿಡಿಯೋ ಮಾತ್ರ ಮಿಸ್ ಮಾಡಬೇಡಿ, ಕೊನೆ ತನಕ ನೋಡಿ. ಭಾಳ ಇನ್ಫಾರ್ಮೇಷನ್ ಇದೆ. ಯಾಕಂದರೆ ಬಹಳ ಅಂದರೆ ಭಾಳ ಇನ್ಫಾರ್ಮೇಷನ್ ಇದೆ. ಯಾಕಂದರೆ ನಮ್ಮ ಜೀವನದಲ್ಲಿ ಕಷ್ಟಗಳಂತೂ ಇದ್ದೇ ಇರುತ್ತೆ. ಇಂಥ ಅನುಭವ ಯಾವಾಗಲೂ ಸಿಗಲ್ಲ ಗೈಸ್. ಮೋಸ್ಟ್ಲಿ ನೀವು ಯಾವಾಗಲಾದರೂ ಬಂದರೆ ಅಭಿಷೇಕ ಅಂತೂ ಮರಿಬೇಡಿ ನೋಡಿ. ಪ್ರತಿ ಮೂರನೇ ಶುಕ್ರವಾರದಲ್ಲಿ ಅಮ್ಮನವ್ರಿಗೆ ಅಭಿಷೇಕ ಆಗುತ್ತೆ, ಅದನ್ನು ಸಹ ನೋಡ್ಬೋದು. ಇದು ಸ್ಪೆಷಲ್ ಅಭಿಷೇಕ ಗೈಸ್. ಶ್ರೀರಂಗಪಟ್ಟಣದಿಂದ ನೀರನ್ನು ತಂದು ಹರಿಯುವ ಗಂಗೆಯಿಂದ ಅಮ್ಮನವ್ರಿಗೆ ಅಭಿಷೇಕ. ಹೆಣ್ಮಕ್ಳೆಲ್ಲ ಬಂದು ಇಲ್ಲಿ ಅಮ್ಮನ ಸೇವೆಯಲ್ಲಿ ನೋಡಿ ಕಳಶದಲ್ಲಿ ತಗೊಂಡು ಹೋಗ್ತಾ ಇದ್ದಾರೆ ಆ ನೀರನ್ನು. 108 ಕಳಶಗಳಿಂದ ಅಭಿಷೇಕ ಮಾಡಿದ್ದು ಬಹಳ ಅದ್ಭುತವಾಗಿತ್ತು ಗೈಸ್. ಬಹಳ ಅಂದರೆ ಬಹಳ ಅದ್ಭುತವಾಗಿತ್ತು. ಅಮ್ಮನವರ ಆಶೀರ್ವಾದ ಪಡೀರಿ, ನಿಮ್ಮ ಜೀವನದಲ್ಲಿ ಎಲ್ಲ ಒಳ್ಳೇದಾಗಲಿ ಅಂತ ಬಯಸ್ತಾ ಇನ್ನು ಮುಂದಕ್ಕೆ ಏನೇನಿದೆ ಎಲ್ಲವನ್ನು ನಾನು ತೋರಿಸ್ತಾ ಹೋಗ್ತೀನಿ. ನಾಗರಾಜ್ ಶಾಸ್ತ್ರಿಗಳು ಪೂರ್ತಿಯಾಗಿ ಒಂದು ಡೀಟೇಲ್ ಕೊಟ್ಟಿದ್ದಾರೆ, ಮಿಸ್ ಮಾಡಬೇಡಿ ಗೈಸ್. ಯಾವುದೇ ಕಾರಣಕ್ಕೂ ಈ ವಿಡಿಯೋನ ಮಿಸ್ ಮಾಡಬೇಡಿ. ಯಾಕಂದರೆ ಕೊನೆ ತನಕ ನೋಡಿದ್ರೆ ನಿಮ್ಗೆ ಗೊತ್ತಾಗೋದು ಇಲ್ಲಿ ವಿಶೇಷತೆಗಳು ಏನು ನಡೆಯಿತು ಇವತ್ತು. ಎಲ್ಲವನ್ನು ನಾನು ತೋರಿಸ್ತಾ ಹೋಗ್ತೀನಿ. ಯಜ್ಞ ಸಹ ಇಲ್ಲಿ ನಡೆಯಿತು, ಎಲ್ಲವನ್ನು ನಾನು ತೋರಿಸ್ತೀನಿ ಗೈಸ್.
ಸರ್ ನಮಸ್ಕಾರ.
ನಮಸ್ಕಾರ.
ಸರ್, ಎಲ್ಲಿಂದ ಬಂದಿದ್ದೀರಾ?
ಬೆಂಗಳೂರು
ಹೌದಾ? ಎಷ್ಟು ವಾರದಿಂದ ಬರ್ತಾ ಇದ್ದೀರಾ ಸರ್?
ನಾವು 3 ವರ್ಷದಿಂದ ಬರ್ತಾರೆ.
3 ವರ್ಷದಿಂದ ಬರ್ತಾ ಇದ್ದೀರಾ?
3-4 ವರ್ಷ.
3-4 ವರ್ಷದಿಂದ ಬರ್ತಾ ಇದ್ದೀರಾ. ಏನಾದ್ರು ಸಮಸ್ಯೆಗಳಿದ್ವಾ?
ಹೌದು.
ಏನು ಸಮಸ್ಯೆಗಳು?
ಏನೋ ಮಾಟ ಮಂತ್ರ ಆಗಿತ್ತು, ಅದರಿಂದ ಬಂದ್ವಿ, ಇಲ್ಲಿ ಪರಿಹಾರ ಆಯಿತು.
ಹ್ಮ್ ಹ್ಮ್ ಹ್ಮ್
ಆವಾಗಿಂದ ಬರ್ತಾ ಹೋಗ್ತಾ ಇದ್ವಿ.
ಮನೆ ಕಟ್ಕೊಂಡ್ವಿ, ದೇವಸ್ಥಾನ ಕಟ್ಟಿದ್ವಿ, ಜಮೀನು ತಗೊಂಡ್ವಿ, ಎಲ್ಲ ತಗೊಂಡ್ವಿ,
ಹಾ, ಅದಕ್ಕಾಗಿ
ಎಲ್ಲ ತಾಯಿ.
ಎಲ್ಲ ತಗೊಂಡ್ವಿ,
4 ವರ್ಷದಿಂದ ಬರ್ತಾ ಇದ್ದೀರಾ.
ಹ್ಞೂ.
ಬರ್ತಾ ಇದೀವಿ.
ಅಂದ್ರೆ ಬಂದ ತಕ್ಷಣ ಅಮ್ಮನು ಆಶೀರ್ವಾದ ಕೊಟ್ಟಿದ್ದಾರೆ ನಿಮ್ಗೆ.
ಎಲ್ಲ ಒಳ್ಳೇದು, ಆಶೀರ್ವಾದ ಕೊಟ್ಟಿದ್ದಾರೆ.
ಇಲ್ಲ, ಸಮಸ್ಯೆ ಕ್ಲಿಯರ್ ಮಾಡಿ ಆಶೀರ್ವಾದ ಮಾಡಿ ಅದಾದಮೇಲೆ ಎಲ್ಲ ಒಂದೊಂದೇ ಒಂದುಗೂಡಿ ಬಂದಿದ್ದು.
ಹ್ಮ್ ಹ್ಮ್ ಬರೋ ಜನಗಳಿಗೆ ಏನ್ ಹೇಳ್ತೀರಾ ನೀವು?
ಹ್ಞೂ. ಬನ್ನಿ, ಎಲ್ಲ ಒಳ್ಳೆಯದಾಗುತ್ತೆ.
ಹ್ಮ್.
ತಾಯಿ 4 ಜನಕ್ಕೆ ಅನುಕೂಲ ಮಾಡ್ಕೊಳ್ಳೋ ಶಕ್ತಿ ಇದೆ ಕ್ಷೇತ್ರದಲ್ಲಿ.
ಹೌದಾ?
ಹೌದು.
ನೀವು ಏನಾದ್ರು ಹೇಳ್ಬೇಕಾ? ಅಲ್ಲ, ಬರೋ ಜನಗಳಿಗೆ ಏನಾದ್ರು ಹೇಳ್ತೀರಾ?
ಎಲ್ಲ ಬಂದರು ತುಂಬ ಒಳ್ಳೇದಾಗುತ್ತೆ. ನಾನು ಎಲ್ಲರಿಗೂ ಹೇಳ್ತೀನಿ, ಇಲ್ಲಿ ಹೋಗ್ರಿ, ಹಿಂಗೆ ದೇವಸ್ಥಾನ ಇದೆ, ಸುಮಾರು ಜನ ಬರ್ತಿದ್ದಾರೆ ಇಲ್ಲಿಗೆ,
ಅಲ್ಲಿಂದನೇ ಸುಮಾರು ಜನ ಬಂದಿದ್ದಾರೆ.
ಹಾ ಹಾ.
ಸುಮಾರು ಜನ ಬರ್ತಿದ್ದಾರೆ. ಅವರೇ ಹೇಳ್ತಾರೆ ನಮ್ಗೆ ತುಂಬ ಒಳ್ಳೇದಾಗಿದೆ, ನಮಗೆಲ್ಲ ಅನುಕೂಲ ಆಗಿದೆ, ಮದುವೆ ಆಗದಿದ್ದವ್ರ ಮದುವೆನೂ ಸೆಟ್ ಆಗಿದೆ ಎಲ್ಲ ಹೇಳಿದ್ದಾರೆ.
ಹ್ಮ್ ಹ್ಮ್ ಹ್ಮ್.
ಅದು ಹೇಳಿದ್ದಕ್ಕೂ ಒಂದು ಸಾರ್ಥಕ ಆಯ್ತಲ್ಲಪ್ಪ ಅನ್ನೋದು ಅದೊಂದು ಖುಷಿ ಅಷ್ಟೆ.
ಅಂದ್ರೆ ನಿಮ್ಮಿಂದ ಜನಗಳು ಬರ್ತಾ ಇದಾರೆ ಇಲ್ಲಿ
ಬರ್ತಾ ಇದ್ದಾರೆ, ಬರ್ತಾ ಇದ್ದಾರೆ.
ಬರ್ತಾ ಇದ್ದಾರೆ.
ಕೇಳ್ಕೊಂಡು ಅಲ್ಲ?
ಹೌದೌದು.
ಆಯ್ತಮ್ಮ.
ನಮ್ಗೆ ಬೇರೆಯವ್ರು ಹೇಳಿದ್ರು, ನಾವು ಬಂದ್ವಿ, ಈಗ ನೋಡಿದ್ವಿ, ಪರಿಹಾರ ಸಿಕ್ತು.
ಹ್ಮ್ ಹ್ಮ್. ಓಕೆ.
ನಮ್ಮಿಂದ ಇನ್ನೊಬ್ರಿಗೂ ಪರಿಹಾರ ಸಿಗಲಿ ಅನ್ನೋದು ಒಂದು ಉದ್ದೇಶ ಅಷ್ಟೆ.
ದೇವ್ರು ಒಳ್ಳೇದು ಮಾಡ್ಲಿ ನಿಮಗೂ, ಎಲ್ರಿಗೂ, ಬರೋ ಎಲ್ರಿಗೂ.
ಹೌದು.
ಧನ್ಯವಾದಗಳು.
Thank you.
Bhadrakali ಅಮ್ಮನವರ ಮಹಿಮೆ ಅಷ್ಟಿಷ್ಟಲ್ಲ ಗೈಸ್. ಇಲ್ಲಿ ಬಂದ ಭಕ್ತಾದಿಗಳೆಲ್ಲ ಕಳಶ ಎತ್ಕೊಂಡು ಅಮ್ಮನ ಕೈ ಮುಗಿದು ಅವರ ಕಷ್ಟಗಳನ್ನು ಹೇಳ್ಕೊಂಡು ಪರಿಹಾರ ಮಾಡಿಸ್ಕೊಳ್ತಾ ಇದ್ದಾರೆ. ಯಾಕಂದರೆ ಅಮ್ಮನು ಅಷ್ಟು ಪವರ್ಫುಲ್ ಆಗಿದ್ದಾರೆ ಇಲ್ಲಿ. ಇವತ್ತಂತೂ ಅವರ ನೋಡಲಿಕ್ಕೆ ಎರಡು ಕಣ್ಣು ಸಾಲದು ಗೈಸ್, ಅಷ್ಟೊಂದು ಅಲಂಕಾರ ಎಲ್ಲವೂ ಇತ್ತು. ಇನ್ನು ಮುಂದಿನ ವಿಡಿಯೋದಲ್ಲಿ ನಾನು ನಿಮಗೆಲ್ಲ ಡೀಟೇಲ್ ಆಗಿ ಇನ್ನೊಂದು ವಿಡಿಯೋ ಮಾಡ್ತೀನಿ. ನೀವು ಕಮೆಂಟ್ ಅಂತೂ ಕನ್ಫರ್ಮ್ ಆಗಿ ಹಾಕಿ ಗೈಸ್.
ಅಮ್ಮ ನಮಸ್ಕಾರ, ಎಲ್ಲಿಂದ ಬಂದಿದ್ದೀರಾ?
ನಮಸ್ಕಾರ. ನಾವು ಚಿಕ್ಕಬಳ್ಳಾಪುರ ಹತ್ರ ಮೇಲೂರು. ಹ್ಞೂ.
ಇಲ್ಲಿ ಈ ಸನ್ನಿಧಾನ ಇದೆ ಅಂತ ಹೆಂಗ್ ಗೊತ್ತಾಯ್ತು?
ಹಿಂಗೆ ಒಬ್ಬರಿಂದ ಒಬ್ರು ತಿಳ್ಕೊಂಡು ನಾವು ನಮ್ಮ ಸೊಸೆ ವಾಟ್ಸಪ್ಪಾಗ ಎದ್ರೆಲ್ಲ ನೋಡ್ಸಿದ್ಲು, ಈ ಅಮ್ಮನ ಸತ್ಯ ಐತೆ ಅಂತಂದರು. ಅದು ನಮ್ಮ ಯಜಮಾನ್ರಿಗೆ ಆರೋಗ್ಯ ಕಡಿಮೆ, ಕಾಲು ನೋವು, ಅಷ್ಟು ದೂರ ಹೋದರೆ ಆ ಕಾಲು ಬಿದ್ದೋಗ್ಬಿಡ್ತೈತೆ. ಅದನ್ನಕ್ಕ ಇಲ್ಲಿಗೆ ಬಂದ ಮೇಲೆ ಅವ್ರು ಯಾವಾಗಲೂ ಡೈಲಿ ಮಾತ್ರೆಗಳು ಹಾಕ್ಕೊಂತಾನೇ ಇದ್ದರು 3 ವರ್ಷನಿಂಕ. ಇಲ್ಲಿಗೆ ಬಂದ ಮೇಲೆ ಅವರು ಮಾತ್ರೆ ತಿನ್ನೋದೇ ಬಿಟ್ಬಿಟ್ರು. ಮಾತ್ರೆ ನೋಡಿದ್ರೆ ಬೇಜಾರು ಬೀಳ್ತಾರೆ, ನನ್ಗೆ ವಾಂತಿ ಆಗೋ ಥರ ಐತೆ ಮಾತ್ರೆ ತಿಂದರೆ, ನಾನಿವಾಗ ಮಾತ್ರೆ ಬಿಟ್ಬಿಟ್ಟಿದ್ದೀನಿ ಅಂತ ಹೇಳ್ಬಿಟ್ಟು ಇವಾಗ ಮಾತ್ರೆ ತಿನ್ನಲ್ಲ. ಈ ಸನ್ನಿಧಿ ಶುಗರ್ ಇಲ್ಲ ಏನಿಲ್ಲ, BP ಮಾತ್ರೆ ಐತೆ.
ಏನು ಶುಗರ್ ಇತ್ತಾ ಏನೋ? ಹಾ ಹಾ.
ಕಾಲು ನೋವು, ಮೊಣಕಾಲು ನೋವು, ಕೆಳಕ ಸ್ವಾಧೀನ ಇರಲ್ಲ. ಅಷ್ಟು ದೂರ ಹೋದರೆ ಸ್ವಾಧೀನ ಇರಲ್ಲ, ಅಲ್ಲೇ ಕುತ್ಕೊಂಡ್ಬಿಡ್ತಾರೆ.
ಇವಾಗ ಮೇಲ?
ಹ್ಞೂ, ಇವಾಗ ಸ್ವಲ್ಪ ಮೇಲೆ ಮಾತ್ರೆಗಳು ತಿನ್ನಲ್ಲ.
ಹಾ.
ಆ ಮಾತ್ರೆಗಳು ನೋಡಿದ್ರೆ ಅವ್ರಿಗೆ ಇವಾಗ ಇಷ್ಟ ಆಗಲ್ಲಂತೆ ಮಾತ್ರೆಗಳು ತಿನ್ನೋದಕ್ಕೆ.
ಹೌದಾ?
ಹ್ಞೂ ಹ್ಞೂ,
ಅಂದ್ರೆ ಅಮ್ಮನವ್ರ ಸನ್ನಿಧಾನಕ್ಕೆ ಬಂದ್ಮೇಲೆ ಮೇಲಾಗಿದೆ. ಎಷ್ಟು ವಾರಗಳಿಂದ ಬರ್ತಾ ಇದ್ದೀರಾ?
ನಾನು ಇದು 4ನೇ ವಾರ.
4ನೇ ವಾರ.
ಹ್ಞೂ
ಬರೋ ಜನಗಳಿಗೆ ಏನ್ ಹೇಳ್ತೀರಾ?
ಹ್ಞೂ, ಪರವಾಗಿಲ್ಲ.
ಏನ್ ಹೇಳ್ತೀರಾ?
ಅದೇ ಹೇಳ್ತೀರಿ, ಇಂಥ ತಕ್ಕ ಹೋಗ್ರಿ ಒಳ್ಳೇದಾಗುತ್ತೆ, ನೋಡ್ರಿ ದೇವ್ರನ್ನ, ಅಮ್ಮನ ನೋಡ್ಬಿಟ್ಟು ಬರ್ರಿ. ಹಾಂ, ಓ ಗ್ಯಾರಂಟಿ.
ಒಳ್ಳೇದ್ ಮಾಡ್ತಾರೆ.
ಗ್ಯಾರಂಟಿನ ಅಮ್ಮನು. ನಾವು ಅಮ್ಮನ ಗೊತ್ತು ಏನಕ್ಕೆ ಬಂದವ್ರೆ ಏನಕ್ಕಿಲ್ಲ ಅನ್ನೋದು. ಅದನ್ನು ಅಮ್ಮನ ತಿಳ್ಕೊಂಡು ನಮ್ಮ ಕಷ್ಟಗಳನ್ನೆಲ್ಲ ಪರಿಹಾರ ಮಾಡ್ತಾಳೆ ಅಮ್ಮನು.
ಹೌದಾ?
ಓ, ನಾನು ನಂಬಿದ್ದೀನಿ.
ಅಂದ್ರೆ ನಂಬಿಕೆ ಧಾರಾಳ ನಂಬಿದ್ದೀರಾ?
ಹಾಂ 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 ಹಾಂ.
ಸರಿ ಅಮ್ಮ, ಧನ್ಯವಾದ.
ಸರ್ವಮಾಂಗಲ್ಯೇ ಶಿವೆ ಸರ್ವಪ್ರಸಾದಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೇ. ವಿಶ್ವಮಂಗಳೇ ದೇವಿ ಚ ವಿಶ್ವವಿದ್ಯಾ ವಿನೋದಿನಿ ಲೋಕಮಾತಾ ನಮಸ್ತುಭ್ಯಂ ಭದ್ರಕಾಳಿಯೇ ನಮಃ. ಮಾತೃಭ್ಯೋ ನಮಃ, ಪಿತೃಭ್ಯೋ ನಮಃ. ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ನಾಗರಾಜ್ ಶಾಸ್ತ್ರಿ ಅಂತ. ಈ ದೇವಸ್ಥಾನದ ಪ್ರಧಾನ ಅರ್ಚಕರು ಮತ್ತು ಸಂಸ್ಥಾಪಕರು. ಶ್ರೀ ಕ್ಷೇತ್ರ bhadrakali shakti peetha ಮುಕ್ಕಂಡೇಶ್ವರ ಸಮೇತವಾಗಿ ನೆಲೆಸಿರುವಂಥ ಒಂದು ಪುಣ್ಯಕ್ಷೇತ್ರ. ಈ ಕ್ಷೇತ್ರದಲ್ಲಿ ಇವತ್ತು ವಿಶೇಷವಾದ ಒಂದು ಪೂಜಾ ಕೈಂಕರ್ಯಗಳನ್ನು ಈ ಕ್ಷೇತ್ರದಲ್ಲಿ ಬಹಳಷ್ಟು ವಿಶೇಷವಾಗಿ ಏರ್ಪಡಿಸಿರುವಂಥದ್ದು ಬಹಳಷ್ಟು ವಿಶೇಷವಾಗಿರುತ್ತೆ. ಏನಿವತ್ತು ವಿಶೇಷತೆ ಅಂತಂದಾಗ, bhadrakali ಅಂತಂದಾಗ ಬಾಧೆಗಳ ನಿವಾರಣೆ ಮಾಡುವಂಥವಳು, ಬಹಳಷ್ಟು ಶಕ್ತಿ ಇರುವಂಥವಳು, ಜಗತ್ತಿಗೆ ಮಾತ್ರೆಯಾಗಿ ಎಲ್ಲರಿಗೂ ತಾಯಿ ಸ್ವರೂಪಳಾಗಿರುವಂಥದ್ದು ಆ bhadrakali ಮತ್ತೆ ಶಿವ ಸಮೇತವಾಗಿ ಈ ಕ್ಷೇತ್ರದಲ್ಲಿ ನಿಲ್ಲಿಸಿರುವಂಥದ್ದು ಬಹಳಷ್ಟು ವಿಶೇಷ. ಶಿವ ಶಕ್ತಿ ಒಂದೇ ಜಾಗದಲ್ಲಿದ್ದಾಗ ನಾವೇನು ಸಂಕಲ್ಪ ಈ ಕ್ಷೇತ್ರಕ್ಕೆ ಬಂದು ಪಾದಾರ್ಪಣೆ ಮಾಡಿ ಆ ಕ್ಷೇತ್ರಕ್ಕೆ ಬಂದು ಸಂಕಲ್ಪ ಮಾಡ್ತೀವೋ ಅದು ಶೀಘ್ರದಲ್ಲಿ ಅಮ್ಮನವರ ಮತ್ತೆ ಶಿವನ ಅನುಗ್ರಹ ಆಗುವಂಥದ್ದು ಖಚಿತ. ಮತ್ತೆ ಇವತ್ತೇನು ವಿಶೇಷ ಏನಿತ್ತು ಕುಂಭಾಭಿಷೇಕ ಅಂತಂದ್ರೆ ಏನು ಅಂತ ವಿಶೇಷವಾಗಿರುತ್ತಂಥದ್ದು ಬಹಳಷ್ಟು ವಿಶೇಷ. ಈಗ ಅಮ್ಮನವರ ಈ ಕ್ಷೇತ್ರಕ್ಕೆ ಅಂದ್ರೆ ಈ ಕಾಳಪ್ಪನಹಳ್ಳಿ ಗ್ರಾಮಕ್ಕೆ ಬಂದು 10 ವರ್ಷಗಳ ಕಳೆದಿದೆ. 10 ವರ್ಷಗಳ ಕಳೆದು 11ನೇ ವರ್ಷಕ್ಕೆ ಅಮ್ಮನವರ ಪಾದಾರ್ಪಣೆ ಮಾಡಿದ್ದಾರೆ. ಹಾಗಾಗಿ 10 ವರ್ಷದ 11ನೇ ವರ್ಷದ ಕುಂಭಾಭಿಷೇಕ ಅಂದ್ರೆ ಅಮ್ಮನವರಿಗೆ 108 ಕಳಶನ ಕುಂಭಾಭಿಷೇಕ ಮಾಡುವಂಥದ್ದು ಬಹಳಷ್ಟು ವಿಶೇಷ. ಏಕೆಂತಂದ್ರೆ ಈ ಕುಂಭಾಭಿಷೇಕದ ಬಹಳಷ್ಟು ಶಕ್ತಿ ಇರುವಂಥದ್ದು ದೇವಿಗೆ. ಇಲ್ಲಿ ಅಮ್ಮನ ಮೂಲಸ್ಥಾನ ಅಂದ್ರೆ ಅಮ್ಮನವರ ಈ ಕ್ಷೇತ್ರಕ್ಕೆ ಬಂದಂಥದ್ದು ಶ್ರೀರಂಗಪಟ್ಟಣದಿಂದ ಇವತ್ತು ಈ ಕ್ಷೇತ್ರಕ್ಕೆ ಬಂದು ಇವತ್ತು ದೊಡ್ಡ ಮಟ್ಟವಾಗಿ ಬೆಳೆಸಿರುವಂಥದ್ದು ಅಮ್ಮನವರ ಒಂದು ಸಂಕಲ್ಪ. ಹಾಗಾಗಿ ಅಲ್ಲಿಂದಲೇ ಹೋಗಿ ಕಾವೇರಿಯ ಒಂದು ದಡಕ್ಕೆ ಹೋಗಿ ನದಿಯ ನೀರನ್ನ ಅಲ್ಲಿ ಗಂಗೆ ಭವಾನಿಯ ಪೂಜೆಯನ್ನು ಮಾಡಿ ಅಲ್ಲಿಂದ ಕಲಶಾರಾಧನೆ ಮಾಡಿ ಅಲ್ಲಿಂದ ನದಿಯ ನೀರನ್ನು ತಂದು ಅಮ್ಮನವರಿಗೆ ನಿನ್ನೆ ಗುರುವಾರದಿಂದ ಸಂಜೆಯಿಂದ ಕಳಶಾರಾಧನೆಯಾಗಿ ಮತ್ತು ಪ್ರಧಾನ ಅಮ್ಮನವರ ಕಳಶಾರಾಧನೆಯಾಗಿ ಮತ್ತೆ ಹೋಮ ಕೈಕರ್ಯಗಳನ್ನ ಮಾಡಿ ಮತ್ತೆ ಇವತ್ತು ಬೆಳಗ್ಗೆ ಅಮ್ಮನವರಿಗೆ ಪ್ರಧಾನ bhadrakali ಹೋಮ ಮಾಡಿ ನವಗ್ರಹ ಹೋಮ, ಅದಾದ ನವದುರ್ಗಿ ಹೋಮ, ಸಪ್ತಮಾತೃಕೆ ಹೋಮ, ಅಷ್ಟಲಕ್ಷ್ಮಿಯ ಹೋಮವನ್ನು ಮಾಡಿ ಮತ್ತೆ 108 ಕಳಶ ಭಕ್ತರಿಂದನೇ ಅಮ್ಮನಿಗೆ ಧಾರೆ ಇರುವಂಥದ್ದು ಬಹಳಷ್ಟು ವಿಶೇಷ. ಹಾಗಾಗಿ ಈ 2 ದಿನ ಕಾರ್ಯಕ್ರಮ ಇವತ್ತು ಕೊನೆಯಾಗಿದೆ. ಈ ಕುಂಭಾಭಿಷೇಕ ಬಹಳಷ್ಟು ಅದ್ಧೂರಿಯಾಗಿ ನಡೆಯುವಂಥದ್ದು ಬಹಳಷ್ಟು ವಿಶೇಷ. ಈ ಕುಂಭಾಭಿಷೇಕದಿಂದ ತನ್ನ ಭಕ್ತರಿಂದನೇ ಈ ದೇವಾಲಯದ ಪ್ರದಕ್ಷಿಣೆ ಹಾಕಿ ನಾವು ಕಾವೇರಿಯ ದಳದಿಂದ ತಂದಂತ ನೀರನ್ನ ಅಮ್ಮನಿಗೆ ಪ್ರೋಕ್ಷಣೆ ಮಾಡಿ, ಆ ನೀರನ್ನ ಬರುವಂತ ಭಕ್ತರಿಗೆ ಪ್ರೋಕ್ಷಣೆ ಮಾಡಿ ಅವರ ಇರೋ ಸಮಸ್ಯೆಗಳನ್ನ ಶೀಘ್ರವಾಗಿ ಪರಿಹಾರ ಆಗಲಿ. ಮತ್ತೆ ಕುಂಭಾಭಿಷೇಕ ಅಂತಂದ್ರೆ ಲೋಕಕ್ಕೆ ಕಲ್ಯಾಣವಾಗಲಿ, ಈ ಪ್ರಪಂಚಕ್ಕೆ ಆ ತಾಯಿಯ ಒಂದು ಎಲ್ಲರಿಗೂ ಅನುಗ್ರಹ ನೀಡಲಿ ಅಂತೇಳಿ ಇವತ್ತು ಕುಂಭಾಭಿಷೇಕ ಮಾಡಿದ್ದೇವೆ. ಎಲ್ಲರಿಗೂ ಆ ತಾಯಿ ಅನುಗ್ರಹ ಮಾಡಿ ಅಷ್ಟೈಶ್ವರನ್ನು ಕೊಟ್ಟು ಎಲ್ಲರನ್ನು ಕಾಪಾಡಲಿ ಅಂತೇಳಿ ಎಲ್ಲರಿಗೂ ಆ ತಾಯಿ ಅನುಗ್ರಹ ಆಗಲಿ. ಮತ್ತೆ ಈ ತಾಯಿಯಿಂದ ಪ್ರತಿಯೊಬ್ಬರ ಜನಗೆ ಪ್ರಪಂಚಕ್ಕೆ ಅಂತ ಲೋಕ ಪ್ರಪಂಚಕ್ಕೆ ಒಳ್ಳೇದಾಗ್ಲಿ ಅಂತೇಳಿ ಲೋಕ ಕಲ್ಯಾಣವಾಗಿ ಇವತ್ತು ಕುಂಭಾಭಿಷೇಕ ಮಾಡಿ ಎಲ್ಲರಿಗೂ ಆ ತಾಯಿಯಿಂದ ಅಷ್ಟೈಶ್ವರನ್ನು ಕೊಟ್ಟು ಕಾಪಾಡಲಿ ಅಂತೇಳಿ ಪ್ರಾರ್ಥನೆ ಮಾಡೋಣ. ಜೈ bhadrakali.